ನಮಸ್ಕಾರ ಎಲ್ಲರಿಗೂ ಆತ್ಮೀಯವಾದ ನಮಸ್ಕಾರಗಳು. ಮಾನ್ಯರೇ, ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಇರ್ತಕ್ಕಂಥ ನಮ್ಮ ಅರವತ್ತಾರು ಎನ್ ಜಿ ಒ ಸಂಸ್ಥೆಗಳು ಭಾಳ ಉತ್ತಮವಾದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾವೆ. ಈಗಾಗಲೇ ಸಿದ್ಧಪಡಿಸಿದಂತಹ ಬಿಸಿಯೂಟವನ್ನು ತಮ್ಮ ಕೇಂದ್ರ ಅಡುಗೆ ಕೇಂದ್ರಗಳಲ್ಲಿ ಸಿದ್ಧಪಡಿಸಿ ಪ್ರತಿನಿತ್ಯ ಶಾಲೆಗಳಿಗೆ ತಲುಪಿಸ್ತಕ್ಕಂತಹ ಮತ್ತು ಮಕ್ಕಳ ಒಂದು ಪೋಷಣೆಯಲ್ಲಿ, ಅವರ ಪೌಷ್ಟಿಕತೆಯ ನಿರ್ವಹಣೆಯಲ್ಲಿ ತಮ್ಮದೇ ಆದಂಥ ಒಂದು ಸೇವೆಯನ್ನು ಭಾಳ ಉತ್ತಮವಾಗಿ ನಡೆಸ್ಕೊಂಡು ಬರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ. ಈ ಬಗ್ಗೆ ರಾಷ್ಟ್ರಮಟ್ಟದಲ್ಲಿ ಕೂಡ ಇದು ಸುದ್ದಿಯಾಗಿದೆ. ಕಾರಣ, ಕೇಂದ್ರ ಸರ್ಕಾರದ ಶಿಕ್ಷಣ ಮಂತ್ರಾಲಯ ಪಿ ಎಂ ಪೋಷಣ್ ವಿಭಾಗದಲ್ಲಿ ಕೂಡ ಕರ್ನಾಟಕ ರಾಜ್ಯದಲ್ಲಿ ನಿರ್ವಹಣೆ ಮಾಡ್ತಕ್ಕಂತಹ ಈ ಒಂದು ಸ್ವಯಂ ಸೇವಾ ಸಂಸ್ಥೆಗಳ ವ್ಯವಸ್ಥೆ ಏನಿದೆ, ಅವರ ಮೂಲಕ ಬಿಸಿಯೂಟ ಯೋಜನೆ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಬಿಸಿಯೂಟ ತಲುಪಿಸ್ತಕ್ಕಂಥ ವ್ಯವಸ್ಥೆ ಏನಿದೆ, ಇದು ಭಾಳ ಉತ್ತಮವಾಗಿ ನಡೀತಾ ಇದೆ ಅಂತ ಹೇಳಿ ಇತರೆ ರಾಜ್ಯಗಳಿಗೆ ಕೂಡ ಈ ವ್ಯವಸ್ಥೆಯ ಬಗ್ಗೆ ಪ್ರಶಂಸೆಯನ್ನು ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೋಡೋದಾದರೆ ತಮ್ಮಗಳ ಈ ಒಂದು ಉತ್ತಮ ಸೇವೆಗೆ ನಾವು ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ನಮ್ಮೆಲ್ಲರ ಪರವಾಗಿ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ತಮ್ಮಗಳ ಒಂದು ಒಂದು ಸೇವಾ ಕಾರ್ಯದಲ್ಲಿ ನಾವು ನೋಡ್ತಾ ಬಂದಿದ್ದೇವೆ. ಈ ಹಿಂದೆ ಕೋವಿಡ್ ಸಮಯದಲ್ಲಿ ಕೂಡ ಭಾಳ ಉತ್ತಮವಾದ ಸೇವೆಯನ್ನು ತಾವು ಸಲ್- ಸಲ್ಲಿಸಿದ್ದೀರಿ. ಮನೆ ಮನೆಗೆ, ಶಾಲಾ ಮಕ್ಕಳ ಪೋಷಕರ ಮನೆಗೆ ತಾವು ನೇರವಾಗಿ ಆ ಒಂದು ಡ್ರೈ ರೇಷನ್ ಕೂಡ ತಲುಪಿಸಿ ತಮ್ಮ ಒಂದು ಕಾಳಜಿಯನ್ನು ವ್ಯಕ್ತಪಡಿಸಿದ್ದೀರಿ. ಅದಕ್ಕಾಗಿ ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೀಗ ತಮಗೆ ಗೊತ್ತಿರೋ ಹಾಗೆ ಬೆಳೆದು ಬಂದಂತಹ ಈ ವ್ಯವಸ್ಥೆಯಲ್ಲಿ ಕಾರ್ಯಕ್ರಮ ಭಾಳ ವಿಸ್ತಾರ ಆಗ್ತಾ ಇದೆ. ಹಾಗೆಯೇ ಆ, ಈ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತ ಮೂರು ಇಪ್ಪತ್ತ ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲಿನಲ್ಲಿ ಫಾರ್ಮ್ ಆದಂಥದ್ದು ಏನಿದೆ ಅಂದರೆ, ಕೇವಲ ಒಂದರಿಂದ ಎಂಟನೇ ತರಗತಿವರೆಗೆ ಮಾತ್ರ ಕೊಡ್ತಕ್ಕಂತಹ ಒಂದು ಪೂರಕ ಪೌಷ್ಟಿಕ ಆಹಾರ ಬಿಸಿಯೂಟದೊಂದಿಗೆ ಕೊಡ್ತಕ್ಕಂಥದ್ದು ಏನಿತ್ತು, ಅದೀಗ ವಿಸ್ತರಣೆಯಾಗಿ ಕೊನೆಗೆ ಅದು ಒಂಬತ್ತು ಹತ್ತನೇ ತರಗತಿಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಒಂದು ವಿಶೇಷ ನಿರ್ಧಾರ ತೆಗೆದುಕೊಂಡು ತನ್ನ ಒಂದು ರಾಜ್ಯ ಸರ್ಕಾರದ ಆರ್ಥಿಕ ಅನುದಾನದಲ್ಲಿ ಒಂದು ಹೆಚ್ಚಿನ ಹಣವನ್ನು ಒದಗಿಸಿಕೊಟ್ಟು ಮಕ್ಕಳ ಒಂದು ಶೇಕಡ ನೂರರ ಅಭಿವೃದ್ಧಿಯನ್ನು ಈ ಒಂದು ಉದ್ದೇಶಿಸಿ ಮಾಡಲಿಕ್ಕೆ ಹೆಚ್ಚಿನ ಸಹಕಾರ ನೀಡುತ್ತಾ ಬಂದಿರತಕ್ಕಂಥ ರಾಜ್ಯ ಸರ್ಕಾರ ಇದು ಈ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದರಿಂದ ಹತ್ತನೇ ತರಗತಿವರೆಗೆ ವಿಸ್ತರಿಸಿ ಈ ವರ್ಷ ಅದು ಇನ್ನೊಂದು ಹೆಜ್ಜೆ ಮುಂದುವರಲಿಕ್ಕೆ ಈಗ ನಮಗೆ ಸಹಾಯಕ್ಕೆ ಬಂದಿರತಕ್ಕಂಥವರು Azim Premji Foundation for Development A P F. ಈ ಸಂಸ್ಥೆಯವರು ಖಾಸಗಿ ವಲಯದಲ್ಲಿ ಪ್ರತಿಷ್ಠಿತ ಸಂಸ್ಥೆಯಾಗಿದೆ. ರಾಜ್ಯದ ಒಂದು ಆ, ಪ್ರತಿಷ್ಠಿತ ಸಂಸ್ಥೆಯಾಗಿದ್ದು ರಾಷ್ಟ್ರ ಮತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ತನ್ನದೇ ಆದ ಖ್ಯಾತಿಯನ್ನು ಗಳಿಸಿದೆ. ಅದರಲ್ಲೂ ವಿಶೇಷವಾಗಿ ಸಾಮಾಜಿಕ ಕಾರ್ಯಗಳಲ್ಲಿ ಮತ್ತು ನಮ್ಮ ಶಿಕ್ಷಣದ ಅಭಿವೃದ್ಧಿಯ ಕಾರ್ಯಕ್ರಮಗಳಲ್ಲಿ ಈ ಒಂದು ಸೇವಾ ಕಾರ್ಯದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಅದು ತೊಡಗಿ ತೊಡಗಿಕೊಂಡಿದ್ದು, ಈಗ ಇದೀಗ ನಮ್ಮ ರಾಜ್ಯದ ಮಕ್ಕಳ ಒಂದು ಪೌಷ್ಟಿಕ ಬೆಂಬಲಕ್ಕೂ ಕೂಡ ಅದು ಕೈ ಜೋಡಿಸಿದೆ. ಹೀಗಾಗಿ ಇವರು ಈಗ ಏನು ತಮ್ಮ ಒಂದು ಒಡಂಬಡಿಕೆಯಲ್ಲಿ ಮತ್ತು ಗ್ರಾಂಟ್ ಅಗ್ರಿಮೆಂಟ್ನಲ್ಲಿ ನಮ್ಮ ರಾಜ್ಯ ಸರ್ಕಾರದ ಶಿಕ್ಷಣ ಇಲಾಖೆಯೊಂದಿಗೆ ಅವರು ಏನು ಮಾಡಿಕೊಂಡಿದ್ದಾರೆ, ಸಾವಿರದ ಐನೂರ ತೊಂಬತ್ತೊಂದು ಕೋಟಿಯಷ್ಟು ಹಣವನ್ನು ವಿಶೇಷವಾಗಿ ಕಾರ್ಯಕ್ರಮಕ್ಕಾಗಿಯೇ, ಅಂದರೆ ಈ ಪೌಷ್ಟಿಕ ಬೆಂಬಲಕ್ಕಾಗಿಯೇ ಮುಂದಿನ ಮೂರು ವರ್ಷಗಳ ಕಾಲ ಕೊಡ್ತೇವೆ ಅಂತ ಹೇಳಿ ಏನು ಬಂದಿದ್ದಾರೆ. ಈ ಒಂದು ಸಹಕಾರವನ್ನು, ಅವರೇ ಒಂದು ಅನುದಾನವನ್ನು ನಾವು ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ನಾವು ಹೆಚ್ಚು ಜವಾಬ್ದಾರಿಯಿಂದ ನಿರ್ವಹಿಸಬೇಕಾಗಿದೆ, ಕಾರ್ಯನಿರ್ವಹಿಸಬೇಕಾಗಿದೆ. ಹಾಗಾಗಿ ನೀವು ಸ್ವಯಂ ಸೇವಾ ಸಂಸ್ಥೆಗಳು ತಾವೇನಿದ್ದೀರಿ, ಇದರಲ್ಲಿ ಬಹಳ ಉತ್ತಮವಾದಂತಹ ಒಂದು ಕಾರ್ಯನಿರ್ವಹಿಸುವಂಥ ಅವಕಾಶ ತಮಗೆ ಈಗ ಸಿಕ್ಕಿದೆ. ಹೀಗಾಗಿ ತಾವು ತಮ್ಮಗಳ ಸಹಕಾರ ಮತ್ತು ಸೇವೆಯ ಒಂದು ಪರಿಶ್ರಮವನ್ನು ಈ ಒಂದು ಕಾರ್ಯಕ್ರಮದ ಯಶಸ್ವಿಯಲ್ಲಿ ಅನುಷ್ಠಾನದಲ್ಲಿ ನಾವು ಕಾಣ್ತಾ ಇದ್ದೇವೆ ಮತ್ತು ಅದನ್ನು ನಾವು ಬಯಸ್ತಾ ಇದ್ದೇವೆ. ಈಗಾಗಲೇ ಕಳೆದ ವರ್ಷ ಹನ್ನೊಂದು ಮೂರು ಎರಡು ಸಾವಿರದ ಹನ್ನೊಂದು ಎಂಟು ಎರಡು ಸಾವಿರದ ತೊಂಬ ಇಪ್ಪತ್ತ ಮೂರರಂದು ಜಾರಿಗೊಂಡಂತಹ ಶಿಕ್ಷಣ ಇಲಾಖೆ ವತಿಯಿಂದ ಮಾನ್ಯ ಆಯುಕ್ತರು ಮಾಡಿದಂಥ ಆದೇಶದ ಪ್ರಕಾರ ನೀಡಿದಂಥ ರಾಜ್ಯ ಸರ್ಕಾರದ ಒಂದು ಎಸ್ ಒ ಪಿಯಂತೆ ಏನು ಈಗಾಗಲೇ ಅನುಷ್ಠಾನಗೊಂಡು ನಡೀತಾ ಬಂದಿದೆ, ಅದೇ ಕಾರ್ಯಕ್ರಮ ಮತ್ತಷ್ಟು ಬಲವರ್ಧನೆಗೊಂಡು ಈಗ ನಮ್ಮ ಎ ಪಿ ಎಫ್ ಸಂಸ್ಥೆಯವರಿಂದಲೂ ಕೂಡ ಎಸ್ ಒ ಪಿ ನಿರ್ಮಾಣವಾಗಿ ಜಂಟಿಯಾಗಿ ಈಗ ರಾಜ್ಯ ಸರ್ಕಾರ ಮತ್ತು ಎ ಪಿ ಎಫ್ ಸಂಸ್ಥೆ ಇಬ್ಬರೂ ಸೇರಿ ಜಂಟಿಯಾಗಿ ಈ ಒಂದು ಎಸ್ ಒ ಪಿಯನ್ನು ಈಗ ಜಾರಿಗೊಳಿಸಲಾಗಿದ್ದು, ಇದರಂತೆ ಈಗ ನೀವು ವಾರಕ್ಕೆ ಆರು ದಿನಗಳ ಕಾಲ, ಅಂದರೆ ವಾರದಲ್ಲಿ ಎರಡು ದಿನಗಳ ಕಾಲ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಪೂರಕ ಪೌಷ್ಟಿಕ ಆಹಾರದ ಜೊತೆಗೆ ಈಗ ಎ ಪಿ ಎಫ್ ಸಂಸ್ಥೆಯವರು ಕೊಡ್ತಕ್ಕಂಥ ಈ ಒಂದು ನಾಲ್ಕು ದಿನಗಳ ಹೆಚ್ಚುವರಿಯಾಗಿರ್ತಕ್ಕಂಥ ಒಂದು ಪೂರಕ ಪೌಷ್ಟಿಕ ಆಹಾರ ಜೊತೆಗೆ ಸೇರಿ ಒಟ್ಟಾರೆ ಆರು ದಿನಗಳ ಕಾಲ ಅನುಷ್ಠಾನಗೊಳಿಸುವಂಥ ಕಾರ್ಯವನ್ನು ಈ ಎಸ್ ಒ ಪಿ ಪ್ರಕಾರ ಭಾಳ ಬದ್ಧತೆಯಿಂದ, ಕಾಳಜಿಯಿಂದ ತಾವು ಅದನ್ನು ನಿರ್ವಹಿಸಬೇಕಾಗ್ತದೆ. ಹಾಗಾಗಿ ಈ ಒಂದು ಅಂಶವನ್ನು ತಿಳಿಸಲಿಕ್ಕೆ ತಮ್ಮನ್ನು ನಾವಿಲ್ಲಿ ಆಹ್ವಾನಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮಗೆ ಮಾಹಿತಿ ನೀಡ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಬಹಳ ಪ್ರಮುಖವಾಗಿ ಒಂದು ಅಂಶವನ್ನು ನಿಮಗೆ ಹೇಳಲೇಬೇಕಾಗಿದೆ. ಕಾರಣ ಇದು ನಿಮ್ಮ ನಿರೀಕ್ಷೆ ಆಗಿದೆ. ಏನು ಅಂತಂದರೆ, ಇದುವರೆಗೂ ತಾವು ನಮ್ಮ ನಾವು ಹಿಂದಿನ ಸುತ್ತೋಲೆಯಿಂದ ತಾವು ಏನು ಮಾಡ್ಕೊಂಡು ಬಂದಿದ್ದೀರಿ ಅಂದರೆ, ತಾವು ಮೊದಲು ಆ ಒಂದು ತಿಂಗಳ ಅವಧಿಯ ಮಕ್ಕಳ ಬೇಡಿಕೆ ಅನುಗುಣವಾಗಿ ಶಾಲಾವಾರು ಎಷ್ಟು ಒಂದು ಆ ಒಂದು ಪೂರಕ ಪೌಷ್ಟಿಕ ಆಹಾರ ಪ್ರಮಾಣ ಖರೀದಿ ಮಾಡಬೇಕಾಗಿದೆ ಅಂತ ನಿರ್ಧಾರ ಮಾಡಿ ಖರೀದಿ ಮಾಡಿ ತಮ್ಮ ಒಂದು ಹಣದಿಂದ ಅದನ್ನು ತೆಗೆದುಕೊಂಡು ಬಂದು ನಂತರ ಅದನ್ನು ಶಾಲೆಗಳಲ್ಲಿ ವಿತರಿಸಿ ಅದು ಸಂಬಂಧಪಟ್ಟಿರ್ತಕ್ಕಂಥ ಕುಕ್ಕಿಂಗ್ ಕಾಸ್ಟ್ ಬಿಲ್ಲನ್ನು ತಾವು ಅದನ್ನು ಕ್ಲೈಮ್ ಮಾಡಿ ಕೊನೆಗೆ ಅದರ ಹಣವನ್ನು ತಾವು ನಮ್ಮ ಕೆ ಟು ನಿಧಿ ಒನ್ನಿಂದ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ಈ ಒಂದು ಅನುದಾನವನ್ನು ತಾವು ಪಡ್ಕೊಂಡು ಅದನ್ನು ನಡೆಸ್ಕೊಂಡು ಬಂದಿದ್ದೀರಿ. ಈ ಬಾರಿ ಇದೇ ಕ್ರಮ ಮುಂದುವರಿಯುತ್ತೆ. ಆದರೆ ಎ ಪಿ ಎಫ್ ಸಂಸ್ಥೆಯವರು ಒದಗಿಸ್ತಕ್ಕಂಥ ಅನುದಾನ ಪ್ರತ್ಯೇಕವಾಗಿ ಬಿಡುಗಡೆ ಆಗುತ್ತೆ. ಇದು ಈಗಾಗಲೇ ತಮಗೆ ತಿಳಿಸಿರುವಂತೆ ರಾಜ್ಯ, ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಪ್ರತ್ಯೇಕವಾಗಿ ಕೆನರಾ ಬ್ಯಾಂಕ್ನಲ್ಲಿ ಅದು ಖಾತೆಗಳು ತೆರೆಯಲ್ಪಟ್ಟು ಆ ಮೂಲಕ ಎ ಪಿ ಎಫ್ ಅನುದಾನ ಹಣ ಅಲ್ಲಿ ಅದು ಏನು ವರ್ಗಾವಣೆಗೊಂಡು ಬರ್ತದೆ. ಈಗ ಇಲ್ಲಿ ನೀವು ಪ್ರತಿ ತಿಂಗಳು ಎರಡು ದಿನಗಳ ಒಂದಿಗೆ ನಾಲ್ಕು ದಿನಗಳಿಗೆ ಬೇಕಾಗಿರ್ತಕ್ಕಂಥ ಪೂರಕ ಪೌಷ್ಟಿಕ ಆಹಾರವನ್ನು ತಾವು ಅದನ್ನು ಆ ಪದಾರ್ಥಗಳನ್ನು ಖರೀದಿ ಮಾಡಿ ಸಂಬಂಧಪಟ್ಟಂತೆ ಲೆಕ್ಕವರ ಇಟ್ಕೊಂಡು ಜೊತೆಗೆ ಕ ಅಂತ್ಯ ಮಾಸಿಕವಾಗಿ ಅಂತ್ಯದಲ್ಲಿ ಮಕ್ಕಳ ಹಾಜರಾತಿಗೆ ತಕ್ಕ ಹಾಗೆ ಜೊತೆಗೆ ಆ ಫಲಾನುಭವಿಗಳ ಸಂಖ್ಯೆಗೆ ಅನುಗುಣವಾಗಿ ಆ ಸ್ವೀಕೃತಿ ವಹಿ ಅದನ್ನು ಕೂಡ ರೆಕಾರ್ಡ್ ತಾವು ಮೇಂಟೈನ್ ಮಾಡಬೇಕು. ಅದರ ಪ್ರಕಾರ ಒಟ್ಟಾರೆ ಬಿಲ್ ತಾವೇನು ಆ ಒಂದು ಅಂತಿಮದಲ್ಲಿ ತಯಾರು ಮಾಡ್ತೀರಿ, ಮಾಸಿಕ ಅಂತ್ಯವಾಗಿ ತಯಾರು ಮಾಡುವಂಥ ಆ ಬಿಲ್ಗಳನ್ನು ನೀವು ಈಗಾಗಲೇ ತಾವು ಯಥಾ ಪ್ರಕಾರ ಎಲ್ಲಿ ಪಡ್ಕೊಳ್ತೀರಿ, ಜಿಲ್ಲಾ ಮಟ್ಟದಲ್ಲಿ ಪಡ್ಕೊಳ್ತಾ ಇರಿ, ಇಲ್ಲ ತಾಲೂಕು ಮಟ್ಟದಲ್ಲಿ ನೀವು ಆ ಬಿಲ್ಗಳನ್ನು ಸಬ್ಮಿಟ್ ಮಾಡಿ ಅಲ್ಲಿ ಹಣ ಸಂದಾಯವನ್ನು ಪಡ್ಕೊಳ್ತಾ ಇರಿ. ಅದೇ ಮಾದರಿಯಲ್ಲಿ ಎರಡು ಬಿಲ್ಗಳನ್ನು ತಯಾರು ಮಾಡಬೇಕಾಗತ್ತೆ. ಒಂದು ವಾರದಲ್ಲಿ ಎರಡು ದಿನಗಳ ಪೂರಕ ಪೌಷ್ಟಿಕ ಆಹಾರ ಕೊಡ್ತಕ್ಕಂಥ ರಾಜ್ಯ ಸರ್ಕಾರದ ಅನುದಾನದಿಂದ ಹಣ ಪಡೀಲಿಕ್ಕೆ ಒಂದು ಬಿಲ್ ಆದರೆ, ಇನ್ನೊಂದು ಎ ಪಿ ಎಫ್ ಅನುದಾನದಿಂದ ಹಣವನ್ನು ಪಡೀಲಿಕ್ಕೆ ನಾಲ್ಕು ದಿನಗಳ ಒಂದು ಬಿಲ್ಲನ್ನು ತಾವು ಸಿದ್ಧಪಡಿಸಬೇಕಾಗ್ತದೆ. ಹೀಗಾಗಿ ಎರಡು ಬಿಲ್ಲನ್ನು ಪ್ರತ್ಯೇಕವಾಗಿ ಸಿದ್ಧಪಡಿಸಿ ನೀವು ನಿಮ್ಮ ಜಿಲ್ಲಾ ಪಂಚಾಯತ್ ಅಥವಾ ತಾಲೂಕು ಪಂಚಾಯತ್ ಎಲ್ಲಿ ನೀವು ಕುಕಿಂಗ್ ಕಾಸ್ಟ್ ಬಿಲ್ಲನ್ನು ಬಿಸಿಯೂಟಕ್ಕೆ ನೀವು ಎಲ್ಲಿ ಸಬ್ಮಿಟ್ ಮಾಡ್ತೀರೋ ಅಲ್ಲೇ ಸಬ್ಮಿಟ್ ಮಾಡಬೇಕಾಗುತ್ತೆ. ಅದೇ ಮಾದರಿಯಲ್ಲಿ ಸಬ್ಮಿಟ್ ಮಾಡಿದಾಗ ಅಲ್ಲಿ ನಿಮಗೆ ಅಲ್ಲಿರುವಂತಹ ಎ ಪಿ ಎಫ್ ಅನುದಾನ ಎಂದು ಕೆನರಾ ಬ್ಯಾಂಕ್ ಖಾತೆಯಿಂದ ನಿಮಗೆ ನಿಮ್ಮ ಒಂದು ಬಿಲ್ಲನ್ನು ಪರಿಶೀಲಿಸಿ ಅದು ಖಾತ್ರಿಪಡಿಸ್ಕೊಂಡು ಆ ಮೊತ್ತವನ್ನು ಅಲ್ಲಿಂದ ಅವರು ಸಂದಾಯ ಮಾಡ್ತಕ್ಕಂಥ ನಿಮ್ಮ ಒಂದು ಖಾತೆಗಳಿಗೆ ಅದನ್ನು ವರ್ಗಾಯಿಸ್ತಕ್ಕಂಥ ಕೆಲಸವನ್ನು ಅವರು ಅಲ್ಲಿ ಮಾಡ್ತಾರೆ. ಹಾಗೆ ಜಿಲ್ಲಾ ಪಂಚಾಯತ್ ಅಥವಾ ತಾಲೂಕು ಪಂಚಾಯತ್ ನಿಮ್ಮ ಬಿಲ್ಗಳಿಗೆ ಹಣ ಸಂದಾಯ ಆಗುವಂಥ ಕೆಲಸ ಆಗುತ್ತೆ. ಹೀಗಾಗಿ ನೀವು ಈ ಬಾರಿ ಬಿಲ್ಗಳು ಸಬ್ಮಿಟ್ ಮಾಡುವಾಗ, ಯಾಕೆಂದರೆ ವಾರದಲ್ಲಿ ಆರು ದಿನ ಈ ಕಾರ್ಯಕ್ರಮ ಇಂಪ್ಲಿಮೆಂಟ್ ಆಗೋದ್ರಿಂದ ಎರಡು ದಿನಗಳ ರಾಜ್ಯ ಸರ್ಕಾರದ ಅನುದಾನದ ಹಣವನ್ನು ಪಡ್ಕೊಳ್ಳಿಕ್ಕೆ ಒಂದು ಬಿಲ್ಲು ಮತ್ತು ಎ ಪಿ ಎಫ್ ಅನುದಾನದ ಪಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ನಾಲ್ಕು ದಿನಗಳಿಗೆ ಆಗಿ ಒಂದು ಬಿಲ್ಲನ್ನು, ಎರಡು ಬಿಲ್ಲನ್ನು ಸಬ್ಮಿಟ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇಲ್ಲಿ ಕಂಡು ಬಂದಿದೆ. ಹಾಗೆ ಅದರಂತೆ ನೀವು ಪಾಲನೆ ಮಾಡಬೇಕಾಗ್ತದೆ. ಈ ಬಿಲ್ಲುಗಳು ಸಬ್ಮಿಟ್ ಮಾಡುವಾಗ ಒಂದು ಖಾತ್ರಿಪಡಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಅಂದರೆ ನಿಮ್ಮ ಶಾಲಾವಾರು ಮಕ್ಕಳ ಸ್ವೀಕೃತಿ ವಹಿ, ಅಂದರೆ ಫಲಾನುಭವಿ ಮಕ್ಕಳ ಸ್ವೀಕೃತಿ ವಹಿ, ಎಷ್ಟು ಮಕ್ಕಳು ಮೊಟ್ಟೆಯನ್ನು ಸ್ವೀಕರಿಸಿದ್ದಾರೆ, ಎಷ್ಟು ಮಕ್ಕಳು ಚಿಕ್ಕಿಯನ್ನು ಸ್ವೀಕರಿಸಿ, ಎಷ್ಟು ಮಕ್ಕಳು ಬಾಳೆಹಣ್ಣನ್ನು ಸ್ವೀಕರಿಸಿದ್ದಾರೆ, ಈ ರೀತಿ ಅಲ್ಲಿ ದೈನಂದಿನ ಮಕ್ಕಳ ಒಂದು ಸ್ವೀಕೃತಿ ವಹಿಯನ್ನು ಕೂಡ ನಿರ್ವಹಣೆ ಮಾಡಬೇಕಾಗ್ತದೆ. ಅದು ಮಾಸಿಕವಾಗಿ ಅದು ಬಂದಂಥ ಒಂದು ವಹಿ ಏನಿದೆ ಅದು ಶಾಲಾ ಹೆಚ್ ಎಮ್ ಅವರಿಂದ ಮತ್ತು ಎ ಡಿ ಪಿ ಅವರಿಂದ, ತಾಲೂಕಿನ ಎ ಡಿ ಪಿ ಅವರಿಂದ ಮತ್ತು ಬಿ ಅವರಿಂದ ಅದು ದೃಢೀಕರಿಸಲ್ಪಟ್ಟು ಮೇಲು ಸಹಿ ಪಡೆದ ನಂತರವೇ ಆ ಒಂದು ರೆಕಾರ್ಡ್ ಕೂಡ ನಿಮ್ಮ ಬಿಲ್ಗಳ ಜೊತೆಗೆ ನೀವು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಸಬ್ಮಿಟ್ ಮಾಡಿದಾಗ ಅಲ್ಲಿ ನಿಮಗೆ ಅದರ ಹಣ ಸಂದಾಯ ಮಾಡುವಂಥ ಮುಂದಿನ ಪ್ರಕ್ರಿಯೆ ನಡೆಯುತ್ತೆ. ಇದು ಬಹಳ ಪ್ರಮುಖವಾಗಿ ಇದು ಅನುಸರಣೆ ಮಾಡಬೇಕಾಗಿರೋದ್ರಿಂದ ಇದಕ್ಕೆ ಎಸ್ ಒ ಪಿಲಿ ಇದೆ ಇದು. ಕಾರಣ ಎ ಪಿ ಎಫ್ ಅವರು ಕೊಡುವಂಥ ಈ ಅನುದಾನ ಸದ್ಬಳಕೆ ಆಗಬೇಕನ್ನೋ ಉದ್ದೇಶದಿಂದ ಎಸ್ ಒ ಪಿಯಲ್ಲಿ ಈ ಅಂಶವನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ನಾವು ನಿಮಗೆ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯಿಂದ ಕೊಡ್ತಕ್ಕಂಥ ಸುತ್ತೋಲೆಯಲ್ಲಿ ಅದನ್ನು ಭಾಳ ಸ್ಪಷ್ಟವಾಗಿ ತಮಗೆ ತಿಳಿಸ್ತೇವೆ. ಸೊ ಈ ಹಿನ್ನೆಲೆಯಲ್ಲಿ ತಾವು ಕೈಗೊಳ್ಳಬೇಕಾದಂಥ ಈ ಎರಡು ಪ್ರತ್ಯೇಕವಾದ ಬಿಲ್ಲನ್ನು ಸಬ್ಮಿಟ್ ಮಾಡಿ ಹಣ ಪಡೆಯುವಂಥ ಕೆಲಸವನ್ನು ತಾವು ಮಾಡಬೇಕಾಗ್ತದೆ. ಇಲ್ಲಿ ಬಹಳ ಮುಖ್ಯವಾಗಿ ಪ್ರೊಕ್ಯೂರ್ಮೆಂಟ್ ಬಗ್ಗೆ ಮತ್ತು ಅದರ ಸಂರಕ್ಷಣೆ, ಅಂದರೆ ನೀವು ಪ್ರೊಕ್ಯೂರ್ಮೆಂಟ್ ಮಾಡುವಂಥದ್ದು ಜೊತೆಗೆ ಮಕ್ಕಳ ಸಂಖ್ಯೆ ಅನುಗುಣವಾಗಿ ಏನು ತಾವು ಪ್ರೊಕ್ಯೂರ್ಮೆಂಟ್ ಮಾಡಿ ತರ್ತೀರಿ, ಯಾವ ಪ್ರಕ್ರಿಯೆಯನ್ನು ಅನುಸರಣೆ ಮಾಡ್ತೀರಿ, ಅದು ಬಹಳ ಮುಖ್ಯ. ಅಲ್ಲಿ ಬಹಳ ಮುಖ್ಯವಾಗಿ ಗುಣಮಟ್ಟ, ಪ್ರಮಾಣ, ಸಂರಕ್ಷಣೆ, ಸ್ವಚ್ಛತೆ ಮತ್ತು ಸುರಕ್ಷಿತವಾಗಿ ಅದನ್ನು ವಿತರಣೆ ಮಾಡ್ತಕ್ಕಂಥ ಕ್ರಮಗಳ ಬಗ್ಗೆ ಒಂದು ಜಂಟಿಯಾಗಿ ಏನು ಎಸ್ ಒ ಪಿ ಸಿದ್ಧಪಡಿಸಲಾಗಿದೆ ನಮ್ಮ ರಾಜ್ಯ ಸರ್ಕಾರದ ಮತ್ತು ಎ ಪಿ ಎಫ್ ಸಂಸ್ಥೆಯ ವತಿಯಿಂದ ಏನು ಸಿದ್ಧಪಡಿಸಲಾಗಿದೆ, ಈ ಎಸ್ ಒ ಪಿಯನ್ನು ತಾವು ಮತ್ತಷ್ಟು ಭಾಳ ಕಾಳಜಿಯಿಂದ ಅದನ್ನು ತೆಗೆದುಕೊಳ್ಬೇಕಾಗ್ತದೆ, ಭಾಳ ಮುತುವರ್ಜಿಯಿಂದ ಅದನ್ನು ಗಮನಿಸಬೇಕಾಗ್ತದೆ. ಯಾಕೆಂದರೆ ನಮಗೆ ಹಲವಾರು ಈಗಾಗಲೇ ಫಾರ್ಮ್ ಮಾಡಿದಂಥ ಈ ಕಾರ್ಯಕ್ರಮದ ಒಂದು ಈ ಒಂದು ಹಿಂದಿನ ಅವಧಿಯಲ್ಲಿ ನಾವು ನೋಡಿದ ಹಾಗೆ ಕೆಲವು ಕಡೆಗೆ ಕೆಲವು ರೀತಿಯ ಆರೋಪಗಳು ಬಂದಿವೆ. ಕೆಲವು ಕಡೆಗೆ ಮೊಟ್ಟೆ ಬೇಯಿಸಿದ ಮೊಟ್ಟೆಯನ್ನು ಕೊಡುವ ಸಂದರ್ಭದಲ್ಲಿ ಉತ್ತಮ ಗುಣಮಟ್ಟ ಇಲ್ಲ ಅನ್ನುವ ಒಂದು ಆರೋಪ ಇದೆ. ಇನ್ನು ಕೆಲವು ಕಡೆಗೆ ಅರ್ಧ ಮೊಟ್ಟೆಯನ್ನು ಕೊಟ್ಟಿದ್ದಾರೆ ಅನ್ನೋ ಆರೋಪ ಇದೆ. ಇನ್ನು ಕೆಲವು ಕಡೆಗೆ ಮೊಟ್ಟೆಯನ್ನೇ ವಿತರಣೆ ಮಾಡಿಲ್ಲ, ಮೊಟ್ಟೆ ತಿನ್ನುವ ಮಕ್ಕಳಿದ್ದರೂ ಕೂಡ ಅವ್ರಿಗೆ ಕೊಡದೇನೆ ಬದಲಾಗಿ ಬಾಳೆಹಣ್ಣು ಕೊಟ್ಟದ್ದು ಅಥವಾ ಶೇಂಗಾ ಚಿಕ್ಕಿನ ಕೊಟ್ಟದ್ದು ಕೂಡ ಕಂಡುಬಂದಿದೆ. ಈ ರೀತಿ ಆಗಬಾರದು ಅನ್ನೋದು ಉದ್ದೇಶವನ್ನು ಈ ಬಾರಿ ನಮ್ಮ ರಾಜ್ಯ ಶಿಕ್ಷಣ ಇಲಾಖೆ ಮಾನ್ಯ ಆಯುಕ್ತರು ಕೂಡ ತಿಳಿಸಿದ್ದಾರೆ. ಮತ್ತು ಎ ಪಿ ಎಫ್ ಸಂಸ್ಥೆಯವರು ಕೂಡ ಇದನ್ನು ಹೆಚ್ಚು ಮುತುವರ್ಜಿಯಿಂದ ಅವರು ಆಡಿಟ್ ಸಂಸ್ಥೆಯವರು ಎಲ್ಲಿ ಅವರು ವಿಸಿಟ್ ಬರ್ತಾರೋ ಅಲ್ಲೆಲ್ಲ ಅದನ್ನು ಗಮನಿಸ್ತಾರೆ. ಯಾಕೆಂದರೆ ಮಕ್ಕಳಿಗೆ ಹೋಗಬೇಕಾದಂಥ ಈ ಪೂರಕ ಪೌಷ್ಟಿಕ ಆಹಾರ ಅದೊಂದು ಗುಣಮಟ್ಟದ ಕೊಡಿರಬೇಕು ಮತ್ತು ಅವರ ಆರೋಗ್ಯ ಸುಧಾರಣೆಗೆ ಅದು ಪೂರಕವಾಗಿರಬೇಕು. ಯಾಕೆಂದರೆ ಪೌಷ್ಟಿಕ ಬೆಂಬಲ ಅಂತಂದಾಗ ನಾವು ಮೊಟ್ಟೆ ಕೊಡುವಂಥ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು, ಖಾತ್ರಿಪಡಿಸ್ಕೊಳ್ಳುವಂಥ ಹಲವಾರು ಹಂತಗಳಲ್ಲಿ ನಾವು ಅದನ್ನು ನೋಡಬೇಕಾಗತ್ತೆ. ಹಾಗಾಗಿ ತಾವು ಕೂಡ ಇದನ್ನು ಹೆಚ್ಚು ಬೆಂಬಲಿಸಬೇಕು ಮತ್ತು ಈ ಸೂಕ್ಷ್ಮತೆಗಳನ್ನು ತಾವು ಅರ್ಥ ಮಾಡಿಕೊಂಡು ಈ ಕಾರ್ಯಕ್ರಮದ ಯಶಸ್ವಿ ಅನುಷ್ಠಾನದಲ್ಲಿ ತಾವು ಪಾಲ್ಗೊಳ್ಳಬೇಕಾಗ್ತದೆ ಅಂತ ಹೇಳ್ತಾ, ಇದುವರೆಗೂ ನೀವು ಭಾಳಷ್ಟು ಪರಿಸ್ಥಿತಿಗಳು ಅಂದರೆ ನಿಮ್ಮ ನಿರ್ವಹಣೆಯ ಸಂದರ್ಭಗಳಲ್ಲಿ ಕಂಡುಬಂದಿರತಕ್ಕಂಥ ಹಲವಾರು ಸಮಸ್ಯೆಗಳು ಇದ್ದಲೂ ಕೂಡ ಇದ್ದಾಗೆ ಕೂಡ ಅದನ್ನು ನೀವು ಅದನ್ನು ಬದಿಗ ಬದಿಗಿಟ್ಟು ಮಕ್ಕಳ ಹಿತದೃಷ್ಟಿಯಿಂದ ವಿಶೇಷವಾಗಿ ರಾಜ್ಯ ಸರ್ಕಾರದ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲೇಬೇಕು ಅನ್ನುವ ಒಂದು ಉತ್ತಮವಾದಂಥ ಮನೋಭಾವನೆಯಿಂದ ತಾವು ಸ್ಪಂದಿಸ್ತಾ ಬಂದಿದ್ದೀರಿ. ಆದರೂ ಕೂಡ ಫೀಲ್ಡ್ ಲೆವೆಲ್ ಇರ್ತಕ್ಕಂಥ ಕೆಲವು ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ ನಾವು ಪ್ರತ್ಯೇಕವಾದಂಥ ಒಂದು ವಿಶೇಷ ಸಭೆಗಳನ್ನ ನಾವು ನಡೆಸಿ ಅವುಗಳನ್ನು ನಿಮ್ಮಿಂದ ಆ ಸಮಸ್ಯೆಗಳನ್ನ ನಾವು ಪಡ್ಕೊಂಡು ಸರಿಪಡಿಸುವಂಥ ಕ್ರಮವನ್ನು ಕೈಗೊಳ್ತೇವೆ. ಆದರೆ ಇಲ್ಲಿ ಬಹಳ ಮುಖ್ಯ ಉದ್ದೇಶ ಏನಿದೆ ಅಂದರೆ ಸರ್ಕಾರದ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಮಹತ್ವಾಕಾಂಕ್ಷೆ ಆಗಿರ್ತಕ್ಕಂಥ ಈ ಕಾರ್ಯಕ್ರಮ ಏನಿದೆ ಇದಕ್ಕೆ ಬೆಂಬಲ ಸೂಚಿಸಿ ಬಂದಿರತಕ್ಕಂಥ ಎ ಪಿ ಎಫ್ ಸಂಸ್ಥೆಯವರು ಕೂಡ ಬಹಳ ಉತ್ತಮವಾದಂಥ ಒಂದು ಉದ್ದೇಶ ಇಟ್ಕೊಂಡು ಇದನ್ನು ನಮಗೆ ಬೆಂಬಲಿಸಿದ್ದಾರೆ. ಈ ರಾಜ್ಯದಲ್ಲಿ ಈ ಕಾರ್ಯಕ್ರಮ ಜಾರಿಯಾಗಿರ್ತಕ್ಕಂಥದ್ದು ರಾಷ್ಟ್ರದಲ್ಲಿ ಬೇರೆ ಯಾವುದೇ ರಾಜ್ಯಗಳಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಲ್ಲ. ಹಾಗಾಗಿ ನಮ್ಮ ರಾಜ್ಯದಲ್ಲಿ ಇದು ವಿಶೇಷವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದೆ ಅಂತಂದರೆ ಇದು ನಮ್ಮ ಮಕ್ಕಳ ಸೌಭಾಗ್ಯ. ಇದು ಜೊತೆಗೆ ನಮ್ಮ ಮಕ್ಕಳ ಆರೋಗ್ಯ ದೃಷ್ಟಿಯಿಂದ ಕೈಗೊಳ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ತಾವು ಸ್ವಯಂ ಸೇವಾ ಸಂಸ್ಥೆಗಳು ಈ ಹದಿನೈದು ಜಿಲ್ಲೆಗಳಲ್ಲಿ ಬಹಳ ಉತ್ತಮವಾದ ಕಾರ್ಯವನ್ನು ತಾವು ನಿರ್ವಹಿಸಲೇಬೇಕಾಗ್ತದೆ. ಹಾಗಾಗಿ ನಾವು ತಾವು ಕೂಡ ಭಾಗಿದಾರರಾಗಿದ್ದೀರಿ. ತಮ್ಮ ಸೇವಾ ಕಾರ್ಯವನ್ನು ಕೂಡ ನಾವು ಪ್ರಶಂಸಿಸ್ತೇವೆ, ಗುರುತಿಸ್ತೇವೆ ಮತ್ತು ಇದು ಅಚ್ಚುಕಟ್ಟಾಗಿ ಕ್ರಮಬದ್ಧವಾಗಿ ನಡೆಸಬೇಕಾದಂಥ ಒಂದು ಹೊಣೆಗಾರಿಕೆ ತಮ್ಮದಾಗಿರುತ್ತೆ. ಈ ಎಲ್ಲ ಅಂಶಗಳನ್ನ ತಮಗೆ ಇಲ್ಲಿ ತಿಳಿಸಿ ನಿಮ್ಮ ಒಂದು ಈ ಬಿಲ್ಗಳು ಏನು ಸಬ್ಮಿಟ್ ಮಾಡ್ತೀರಿ, ಕುಕಿಂಗ್ ಕಾಸ್ಟ್ ಕ್ಲೈಮ್ ಮಾಡಿ ಕೇಳ್ತೀರಿ, ಅಲ್ಲಿ ಯಾವುದೇ ಕಾರಣಕ್ಕೂ ಹಣದ ಒಂದು ಕೊರತೆ ಆಗಲಿ ಅಥವಾ ಅದು ವಿಳಂಬ ಆಗುವಂಥ ಪರಿಸ್ಥಿತಿ ಆಗಲಿ ಇಲ್ಲಿ ಖಂಡಿತ ಇಲ್ಲ. ಯಾಕೆಂದರೆ ಇವರು ಮೂರು ತಿಂಗಳಿಗೆ ಒಮ್ಮೆ ಅಲ್ಲಿ ಬೇಕಾಗಿರ್ತಕ್ಕಂಥ ಹಣ ಏನಿದೆ ಅವಶ್ಯ ಅನುಗುಣವಾಗಿ ಅವರು ಸಿಸ್ಟಮ್ಗೆ ಪಂಪ್ ಮಾಡ್ತಾರೆ. ಅವರು ಅಂದರೆ ಮೊದಲೇ ಹಣವನ್ನು ಬಿಡುಗಡೆ ಮಾಡಿ ನಮ್ಮ ಈ ಒಂದು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಖಾತೆಗಳಿಗೆ ಪ್ರತ್ಯೇಕವಾದ ಖಾತೆಗಳು ಅದಕ್ಕಾಗಿ ತೆರೆದು ನಿರ್ವಹಿಸುವ ಹಿನ್ನೆಲೆಯಲ್ಲಿ ಅಲ್ಲಿ ಅವರು ಹಣವನ್ನು ಹಾಕಿರ್ತಾರೆ. ನಿಮ್ಮ ಬಿಲ್ಗಳು ಬಂದ ತಕ್ಷಣವೇ ನಿಮಗೆ ಹಣ ಪಾವತಿ ಆಗುವಂಥ ಕ್ರಮ ಇಲ್ಲಿ ಕೈಗೊಳ್ಳಲಾಗುತ್ತೆ. ಈ ಹಿನ್ನೆಲೆಯಲ್ಲಿ ಯಾವುದೇ ರೀತಿ ವಿಳಂಬಕ್ಕೆ ಅವಕಾಶ ಇಲ್ಲ ಮತ್ತು ನಿಮಗೆ ಯಾವುದೇ ರೀತಿಯ ಬೇರೆ ರೀತಿಯ ಸಮಸ್ಯೆಗಳು ಉದ್ಭವ ಆಗ್ತವೆ. ಕಾರಣ ವಿಳಂಬ ರೀತಿ ಆದರೆ ಎಲ್ಲೋ ಒಂದು ಸಮಸ್ಯೆ ಆಗುತ್ತೆ ಅನ್ನೋ ಆತಂಕ ಇರ್ಬೋದು. ಖಂಡಿತವಾಗಿ ಇಲ್ಲಿ ಆತಂಕ ಇಲ್ಲ. ಇಲ್ಲಿ ಸಂಪೂರ್ಣ ನಿಮ್ಮ ಸಹಕಾರ ನಾವು ಬಯಸ್ತಾ ಇದ್ದೀವಿ, ನಿಮ್ಮ ಒಂದು ಪರಿಶ್ರಮವನ್ನು ಬಯಸ್ತಾ ಇದ್ದೀವಿ, ನಿಮ್ಮ ಒಂದು ಕೋಆರ್ಡಿನೇಷನ್ ನಾವು ಬಯಸ್ತಾ ಇದ್ದೀವಿ. ಹೀಗಾಗಿ ಈ ಜಿಲ್ಲೆಯಲ್ಲಿ ಪ್ರತಿ ಮಗುವಿಗೆ ದೊರಕಬೇಕಾಗಿರ್ತಕ್ಕಂಥ ಈ ಒಂದು ಪೌಷ್ಟಿಕ ಆಹಾರ ಏನಿದೆ ಇದನ್ನು ನಮ್ಮ ಸರ್ಕಾರದ ಮುಖ್ಯ ಉದ್ದೇಶ ಆಗಿರೋದ್ರಿಂದ ಮತ್ತು ಸಂಸ್ಥೆಯು ಕೂಡ ದೊಡ್ಡ ಆಶೆ ಇಟ್ಕೊಂಡು ನಮ್ಮ ಸರ್ಕಾರಕ್ಕೆ ಬೆಂಬಲ ಸೂಚಿಸಿ ಇದನ್ನು ಯಶಸ್ವಿಗೊಳಿಸಲೇಬೇಕು ಅಂತ ಹೇಳಿ ನಿಮ್ಮಗಳ ಒಂದು ಜವಾಬ್ದಾರಿ ಮತ್ತು ನಿಮ್ಮಗಳ ಒಂದು ಏನು ಸೇವಾ ಕಾರ್ಯವನ್ನು ನಾವು ಬಯಸ್ತಾ ಇರುವ ಹಿನ್ನೆಲೆಯಲ್ಲಿ ತಾವು ಸ್ವಯಂ ಸೇವಾ ಸಂಸ್ಥೆಗಳು ಎಲ್ಲರೂ ಕೂಡಿ ಇದನ್ನು ಬೆಂಬಲಿಸಬೇಕು, ಪ್ರೋತ್ಸಾಹಿಸಬೇಕು ಮತ್ತು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ರಾಜ್ಯ ಮಟ್ಟದಲ್ಲಿ ಈ ಒಂದು ವಿಶೇಷವಾದ ಸಭೆಯಲ್ಲಿ ಮಾನ್ಯ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಹಿರಿಯರ ಅಧಿಕಾರಿಗಳಾಗಿರ್ತಕ್ಕಂಥ ಮಾನ್ಯ ನಿರ್ದೇಶಕರು, ಜಂಟಿ ನಿರ್ದೇಶಕರು ಮತ್ತು ನಮ್ಮ ಎ ಪಿ ಎಫ್ ಸಂಸ್ಥೆಯ ಎಲ್ಲ ನಮ್ಮ ಸಹೋದ್ಯೋಗಿ ಮಿತ್ರರು ಮತ್ತು ಅವರು ಕೂಡ ಬಹಳ ಉತ್ತಮವಾಗಿ ನಮಗೆ ಈ ಕಾರ್ಯಕ್ರಮ ನಡೆಸ್ಕೊಂಡು ಹೋಗಲಿಕ್ಕೆ ಇಡೀ ಒಂದು ಮೂರು ವರ್ಷಗಳ ಅವಧಿಗೆ ನಮ್ಮೊಂದಿಗೆ ಇದ್ದು ಪ್ರತಿ ಹಂತದಲ್ಲಿ ಕೂಡ ನಮಗೆ ಮಾರ್ಗದರ್ಶನ ಕೊಡ್ತಾ ಈ ಕಾರ್ಯಕ್ರಮ ತೆಗೆದುಕೊಂಡು ಹೋಗುವಂಥ ನಿಟ್ಟಿನಲ್ಲಿ ನಮಗೂ ಕೂಡ ಸಹಕರಿಸುವ ಮಟ್ಟಕ್ಕೆ ಅವರು ಬಂದಿದ್ದಾರೆ. ಅವರ ಒಂದು ಔದಾರ್ಯ, ಅವರ ಒಂದು ಪರಿಶ್ರಮ, ಅವರ ಒಂದು ಸೇವಾ ಕಾರ್ಯಕ್ಕೆ ನಾವು ಕೂಡ ತುಂಬ ಋಣಿಗಳಾಗಿದ್ದೇವೆ, ನಮ್ಮ ಇಲಾಖೆ ಕೂಡ ಋಣಿಯಾಗಿದೆ ಅಂತ ಮಾತನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಸ್ವಯಂ ಸೇವಾ ಸಂಸ್ಥೆಯವರು ನಮ್ಮ ರಾಜ್ಯದಲ್ಲಿ, ಯಾಕೆಂದರೆ ಈಗಾಗಲೇ ಹೆಸರು ಬಂದಿದೆ ನಮಗೆ, ರಾಷ್ಟ್ರ ಮಟ್ಟದಲ್ಲಿ ಬೇರೆ ಯಾವ ರಾಜ್ಯದಲ್ಲೂ ಈ ಮಟ್ಟದ ಸಹಕಾರ ಸ್ವಯಂ ಸೇವಾ ಸಂಸ್ಥೆ ಸಿಗ್ತಾ ಇಲ್ಲ. ಅಂಥದ್ದು ಅತ್ಯುತ್ತಮ ಮಟ್ಟದಲ್ಲಿ ನಮ್ಮ ರಾಜ್ಯದಲ್ಲಿ ಆಗ್ತಾ ಇರುವಂಥ ಈ ಕಾರ್ಯಕ್ರಮ ಬೇರೆ ರಾಜ್ಯಗಳಲ್ಲಿ ಈಗಾಗಲೇ ಅದು ಹೆಸರು ಮಾಡಿರುವ ಹಿನ್ನೆಲೆಯಲ್ಲಿ ನಿಮ್ಮಗಳ ಒಂದು ಯಶಸ್ಸು ಇನ್ನಷ್ಟು ಹೆಚ್ಚಿನ ಮಟ್ಟದಲ್ಲಿ ಆಗಲಿ ಅಂತ ಹೇಳಿ, ಹೆಚ್ಚಿನ ಮಟ್ಟದಲ್ಲಿ ತಮ್ಮ ಒಂದು ಯಶಸ್ಸು ಈ ಕಾರ್ಯಕ್ರಮಕ್ಕೆ ದೊರಕಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಎಲ್ಲರಿಗೂ.